ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಎಂದಿನಂತೆ ಈ ದಿನ ಒಂದು ಅದ್ಭುತವಾದಂಥ ವಿಡಿಯೋನ ನಿಮಗೋಸ್ಕರ ತಂದಿದ್ದೇನೆ. ಪ್ರತಿಯೊಬ್ಬರಿಗೂ ಒಂದೊಂದು ಅದೃಷ್ಟ ಬಿಂದುಗಳು ಇರುತ್ತೆ. ಆ ಅದೃಷ್ಟ ಬಿಂದುಗಳ ಮುಖಾಂತರ ನಿಮ್ಮ ಅದೃಷ್ಟವನ್ನು ಹುಡುಕಿಕೊಳ್ಳುವಂತಹ ವಿಧಾನ. ಇದನ್ನು ಕೆಲವು ಮುಹೂರ್ತಗಳಿಗೂ ಕೂಡ ನೀವು ಉಪಯೋಗಿಸ್ಕೋಬಹುದು. ಮುಹೂರ್ತಗಳು ಅಂತಂದರೆ ಒಂದು ವಾಹನ ತರೋದಾಗಲಿ, ಹೊಸ ವೆಹಿಕಲ್ ತರೋದಾಗಲಿ, ಹೊಸ ಬಟ್ಟೆ ಧರಿಸೋದಾಗಲಿ, ಹೊಸ ಅಂಗಡಿ ಓಪನ್ ಮಾಡೋದಾಗಲಿ, ಅಥವಾ ಹೊಸದಾದಂಥ ವ್ಯವಹಾರ ಮಾಡೋದಾಗಲಿ, ಈ ಥರದ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಮಾಡಬಹುದು ಈ ಬಿಂದುವನ್ನು ಉಪಯೋಗಿಸಿಕೊಂಡು. ಆದರೆ ನೆನಪಿಡಿ, ಇದು ವಿವಾಹಕ್ಕೆ ಸರಿ ಬರೋದಿಲ್ಲ. ಕಾರಣ, ವಿವಾಹಕ್ಕೆ ಗಂಡು ಮತ್ತು ಹೆಣ್ಣು ಎರಡು ಜನರ ಜಾತಕ ಇಟ್ಟುಕೊಂಡು ಆ ಮುಹೂರ್ತವನ್ನು ತೆಗಿಬೇಕಾಗುತ್ತೆ. ಆದರೆ ಇದು ಪ್ರತಿಯೊಬ್ಬರ ವೈಯಕ್ತಿಕ ನಿರ್ಧಾರಕ್ಕೆ ಬಳಸಿಕೊಳ್ಳುವಂತಹ ಮುಹೂರ್ತ. ಈ ಮುಹೂರ್ತ ತೆಗೆಯೋದು ಕೂಡ ಅತಿ ಸುಲಭ. ಆದರೆ ಗ್ರಹಗಳ ಕುಂಡಲಿಯಲ್ಲಿ ಗ್ರಹಗಳ ಡಿಗ್ರಿಯನ್ನು ತಿಳಿದಿಳ್ಕೊ ತಿಳ್ಕೋಬೇಕಾಗಿದ್ದು ಅತಿ ಮುಖ್ಯ. ಅದರಲ್ಲಿಯೂ ಕೂಡ ಎಲ್ಲ ಗ್ರಹಗಳ ಡಿಗ್ರಿನೂ ಬೇಕಾಗಿಲ್ಲ. ಕೇವಲ ಲಗ್ನ, ಚಂದ್ರ, ಸೂರ್ಯ ಈ ಮೂರು ಜನರ ಡಿಗ್ರಿಗಳನ್ನು ನೀವು ತಿಳ್ಕೊಂಡಿದ್ರೆ ಆಗ ಈ ಬಿಂದುವನ್ನು ತೆಗಿಲಿಕ್ಕೆ ಅತ್ಯಂತ ಸರಳ ಸುಲಭ ಆಗುತ್ತೆ. ಈ ಬಿಂದುವನ್ನು ಇಟ್ಟುಕೊಂಡು ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಆ ಸಮಯದಲ್ಲಿ ಮಾಡಬಹುದು. ಒಮ್ಮೊಮ್ಮೆ ನಿಮಗೆ ಅನಿಸಿರ್ಬೋದು, ಈ ದಿನ ನನಗೆ ಲಾಟ್ರಿ ಹೊಡೆದಂಗಾಯಿತು, ಬಹಳಷ್ಟು ಹಣ ಬಂತು ಅಂತ ಅಂದ್ಕೋತೀರ. ಅಥವಾ ನನಗೆ ಒಳ್ಳೆ ಕೆಲಸಗಳು ಈ ದಿನ ಆಯ್ತಪ್ಪ, ಇಲ್ಲಿವರೆಗೂ ಕಾಯ್ತಾ ಇದ್ದೆ, ಎಷ್ಟು ಸಮಯದಿಂದ ಕಾಯ್ತಾ ಇದ್ದೆ, ಆಗ್ತಾ ಇಲ್ಲ, ಆಗ್ತಾ ಇರಲಿಲ್ಲ, ಆದರೆ ಇವತ್ತಾಯಿತು ಅಂತ ಹೇಳ್ಕೊಳ್ತೀರ. ಆಗ ನೀವು ನಿಮ್ಮ ಜಾತಕಗಳನ್ನು ಗಮನಿಸಿ, ಆ ದಿನ ಈ ಬಿಂದು ನಿಮ್ಮ ಬದುಕಿನಲ್ಲಿ ಬಂದಿರುತ್ತೆ. ಇಂತಹ ಬಿಂದು ಅದು ಅದೃಷ್ಟದ ಬಿಂದು. ಆ ಸಮಯದಲ್ಲಿ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡುತ್ತವೆ. ಅದನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಈ ದಿನ ನಿಮಗೆ ನಾನು ತಿಳಿಸ್ತಿದ್ದೇನೆ. ನಾನು ಮೊದಲೇ ಹೇಳಿದೆ, ಈ ವಿಡಿಯೋ ನೋಡುವಾಗ ನಿಮಗೆ ಈ ಅದೃಷ್ಟ ಬಿಂದುವನ್ನು ಕಂಡುಹಿಡಿಯುವಾಗ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ದೆ ಅದರಲ್ಲಿ ನಿಮಗೆ ಪಾಯಿಂಟ್ಗಳು ಗೊತ್ತಾಗೋದಿಲ್ಲ. ಹಾಗಾಗಿ ಇದರಲ್ಲಿ ಅತಿ ಮುಖ್ಯವಾಗಿ ನಾನು ಹೇಳಿದ ಹಾಗೆ ಕೇವಲ ಮೂರು ವಿಷಯಗಳನ್ನು ಮಾತ್ರ ನೆನಪಿನಲ್ಲಿಟ್ಕೋಬೇಕು. ಒಂದು ಲಗ್ನ, ಸೂರ್ಯ, ಚಂದ್ರ. ಇಲ್ಲಿ ನಾನು ಒಂದು ಕುಂಡಲಿಯನ್ನು ಬರೆದಿದ್ದೇನೆ. ಇತರೆ ಯಾವ ಗ್ರಹಗಳನ್ನು ಕೂಡ ಇಲ್ಲಿ ನಾನು ಬರೀಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅದು ಈ ಈ ಬಿಂದುವನ್ನು ತೆಗೆಯೋದಕ್ಕೆ ಅವು ಬೇಕಾಗಿಲ್ಲ. ನಮಗೆ ಬೇಕಾಗಿರುವಂಥದ್ದು ಲಗ್ನ, ಸೂರ್ಯ ಮತ್ತು ಚಂದ್ರ. ಏನು ಮಾಡಬೇಕು ಅಂತಂದರೆ ಲಗ್ನದ ಡಿಗ್ರಿಯನ್ನು ಚಂದ್ರನ ಡಿಗ್ರಿಗೆ ಸಮೀಕರಿಸಬೇಕು, ಕೂಡಿಸಬೇಕು. ಬಂದಂತಹ ಡಿಗ್ರಿಯಲ್ಲಿ ಸೂರ್ಯನ ಡಿಗ್ರಿಯನ್ನು ಕಳೆದಾಗ ನಮಗೆ ಸಿಗುವಂಥದ್ದೇ ಅದೃಷ್ಟದ ಬಿಂದು. ಅದು ಹೇಗೆ ಅನ್ನೋದು ನೋಡೋಣ. ಈಗ ನೀವು ಹಾಗೆ ಅರ್ಥ ಮಾಡ್ಕೊ ಅನ್ಕೋಬಹುದು. ಚಂದ್ರನ ಹದಿನೆಂಟು ಡಿಗ್ರಿ ಹತ್ತೊಂಬತ್ತು ನಿಮಿಷ ಇದೆ, ಲಗ್ನ ಹತ್ತು ಡಿಗ್ರಿ ಹತ್ತು ನಿಮಿಷ ಇದೆ, ಅಲ್ಲಿಗೆ ಇಪ್ಪತ್ತೆಂಟು ಡಿಗ್ರಿ ಇಪ್ಪತ್ತೊಂಬತ್ತು ನಿಮಿಷ ಆಯಿತು. ಅದರಲ್ಲಿ ಇಪ್ಪತ್ತು ಡಿಗ್ರಿ ಐದು ನಿಮಿಷ ಸೂರ್ಯಂದು ಕಳೆದುಬಿಟ್ರೆ ಇನ್ನು ಒಂಬತ್ತು ಡಿಗ್ರಿ ಐದು ನಿಮಿಷ ಸಿಗ್ತಾ ಇತ್ತಾ ಇದೆಯಲ್ಲ, ಅದೇ ಅದೃಷ್ಟ ಬಿಂದು ಅಂತೇಳಿ. ಅಲ್ಲ, ಹಾಗೆ ಬರೋದಿಲ್ಲ ಅದು. ಇಲ್ಲಿ ರಾಶಿಗಳನ್ನು ಲೆಕ್ಕ ನೀವು ಲೆಕ್ಕ ಹಾಕಬೇಕಾಗತ್ತೆ. ಅದನ್ನು ಈ ದಿನ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಪ್ರತಿ ಒಂದು ರಾಶಿಯು ಮೂವತ್ತು ಡಿಗ್ರಿಗಳ ಒಂದು ಸಮೂಹ. ಒಂದೊಂದು ರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರ್ತವೆ. ಉದಾಹರಣೆಗೆ ಅಶ್ವಿನಿಯಲ್ಲಿ, ಈ ಮೇಷದಲ್ಲಿ ಅಶ್ವಿನಿ, ಭರಣಿ, ಕೃತಿಕ. ಕೃತಿಕದ ಒಂದು ಪಾದ ಬರುತ್ತೆ. ಹಾಗಾಗಿ ಒಂಬತ್ತು ಪಾದಗಳು, ಒಂದೊಂದು ಪಾದಕ್ಕೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಹಾಗೆ ಒಂಬತ್ತು ಪಾದಗಳಿಗೆ ಮೂವತ್ತು ಡಿಗ್ರಿ ಆಗುತ್ತೆ. ಪ್ರತಿಯೊಂದು ನಕ್ಷತ್ರಕ್ಕೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಸಮಯ ಇರುತ್ತೆ. ನಂತರ ಮುಂದಿನ ರಾಶಿ ಅದು ಚಲಿಸುತ್ತೆ. ಈಗ ಲಗ್ನದ ಡಿಗ್ರಿಯನ್ನು ನಾವು ಕಂಡುಹಿಡಿಯೋಣ. ಲಗ್ನದ ಡಿಗ್ರಿ ಕಂಡುಹಿಡಿಯಲಿಕ್ಕೆ ನೋಡಿ, ಲಗ್ನ ಕೂತಿರೋದು ವೃಷಭ ರಾಶಿಯಲ್ಲಿ. ಮೇಷದಿಂದ, ಯಾವಾಗಲೂ ಮೇಷದಿಂದ ಲೆಕ್ಕ ಹಾಕಬೇಕಾಗುತ್ತೆ. ಮೇಷದಿಂದ ಎರಡನೇ ಮನೆಯಲ್ಲಿ ಕೂತಿದೆ. ಅಂದರೆ ಕೂತಿರುವಂಥದ್ದು ಹತ್ತು ಡಿಗ್ರಿ ಹತ್ತು ನಿಮಿಷದಲ್ಲಿ, ಹತ್ತು ಡಿಗ್ರಿ ಹತ್ತು ನಿಮಿಷದಲ್ಲಿ ಲಗ್ನ ಕೂತಿದೆ. ಲಗ್ನ ಮೂವತ್ತು ಡಿಗ್ರಿ ದಾಟಿ ಅನಂತರ ಹತ್ತು ಡಿಗ್ರಿ ಹತ್ತು ನಿಮಿಷದಲ್ಲಿದೆ. ಹಾಗಾಗಿ ಮೂವತ್ತು ಡಿಗ್ರಿಯನ್ನ ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಈಗ ಮೇಷದ ಮೂವತ್ತು ಡಿಗ್ರಿ ಪ್ಲಸ್ ಲಗ್ನ ಇರುವುದು ಹತ್ತು ಡಿಗ್ರಿ ಹತ್ತು ನಿಮಿಷ, ಸೇರಿಸಿದರೆ ನಲವತ್ತು ಡಿಗ್ರಿ ಹತ್ತು ನಿಮಿಷ ಲಗ್ನದ ಡಿಗ್ರಿ ಆಯಿತು. ಲಗ್ನದ ಡಿಗ್ರಿ ನಲವತ್ತು ನಲವತ್ತು ಡಿಗ್ರಿ ಹತ್ತು ನಿಮಿಷ ಆಯಿತು. ಈಗ ಚಂದ್ರನ ಡಿಗ್ರಿಯನ್ನು ನೋಡೋಣ. ಚಂದ್ರ ತುಲಾ ರಾಶಿಯಲ್ಲಿ ಕೂತಿದೆ, ಹದಿನೆಂಟು ಡಿಗ್ರಿ ಹತ್ತೊಂಬತ್ತು ನಿಮಿಷ. ಚಂದ್ರ ತುಲಾದಲ್ಲಿ ಬರಬೇಕಾದ್ರೆ ಮೇಷ, ವೃಷಭ, ಮಿಥುನ, ಕಟಕ, ತುಲಾ, ಸಿಂಹ, ಕನ್ಯಾ ಹೀಗೆ ಆರು ರಾಶಿಗಳನ್ನು ದಾಟಿದೆ. ಆರು ರಾಶಿಗಳು ದಾಟಿದೆ ಅಂದರೆ ಮೂವತ್ತು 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 ಇಂಟು ಆರು ಡಿಗ್ರಿ, ಆರು ಮನೆ, ಮೂವತ್ತು ಇಂಟು ಆರು, ಆರು ಮನೆಗಳು, ಪ್ರತಿಯೊಂದು ಮನೆಗೆ ಮೂವತ್ತು ಡಿಗ್ರಿ, ಅಲ್ಲಿಗೆ ನೂರ ಎಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ ದಾಟಿದಾನೆ ಅಂತ ಆಯಿತು. ಚಂದ್ರನ ಡಿಗ್ರಿ ಇರೋದು ಹದಿನೆಂಟು ಡಿಗ್ರಿ ಹತ್ತೊಂಬತ್ತು ನಿಮಿಷ. ಕೂಡಿಸಿದರೆ ನೂರ ತೊಂಬತ್ತೆಂಟು ಡಿಗ್ರಿ ಹತ್ತೊಂಬತ್ತು ನಿಮಿಷ ಆಯಿತು. ಈಗ ಲಗ್ನದ ನಲವತ್ತು ಡಿಗ್ರಿ ಹತ್ತು ನಿಮಿಷ ಪ್ಲಸ್ ಚಂದ್ರನ ನೂರ ತೊಂಬತ್ತೆಂಟು ಡಿಗ್ರಿ ಹತ್ತೊಂಬತ್ತು ನಿಮಿಷ ಕೂಡಿದಾಗ ಎರಡುನೂರ ಮೂವತ್ತೆಂಟು ಡಿಗ್ರಿ ಇಪ್ಪತ್ತೊಂಬತ್ತು ನಿಮಿಷ ನಮಗೆ ಲಗ್ನ ಮತ್ತು ಚಂದ್ರನ ಡಿಗ್ರಿಯನ್ನು ಕೂಡಿಸಿದಾಗ ಸಿಗುವಂಥದ್ದು. ಈಗ ರವಿಯ ಡಿಗ್ರಿಯನ್ನು ನೋಡೋಣ, ಸೂರ್ಯನ ಡಿಗ್ರಿ ನೋಡೋಣ. ಸೂರ್ಯನ ಡಿಗ್ರಿ, ಸೂರ್ಯ ಸಿಂಹರಾಶಿಯಲ್ಲಿ ಕೂತಿದೆ ಇಪ್ಪತ್ತು ಡಿಗ್ರಿ ಐದು ನಿಮಿಷದಲ್ಲಿ. ಸೂರ್ಯ ಮೇಷ, ವೃಷಭ, ಮಿಥುನ, ಕಟಕ ನಾಲ್ಕು ರಾಶಿಗಳನ್ನು ದಾಟಿ ಐದನೇ ರಾಶಿಯಾದ ಸಿಂಹದಲ್ಲಿ ಕೂತಿದೆ. ಹಾಗಾಗಿ ನಾಲ್ಕು ಇಂಟು ಮೂವತ್ತು is equal to ನೂರ ಇಪ್ಪತ್ತು ಪ್ಲಸ್ ಈ ಇಪ್ಪತ್ತು ಡಿಗ್ರಿ ಐದು ನಿಮಿಷ ಕೂಡಿಸಿದಾಗ ನಮಗೆ ಸಿಗುವಂಥದ್ದು ನೂರ ನಲವತ್ತು ಡಿಗ್ರಿ ಐದು ನಿಮಿಷ ಸಿಕ್ತು. ನೂರ ನಲವತ್ತು ಡಿಗ್ರಿ ಐದು ನಿಮಿಷವನ್ನು ಈ ಚಂದ್ರ ಮತ್ತು ಲಗ್ನವನ್ನು ಸೇರಿಸ್ಕೊಂಡಿದ್ದಲ್ಲಿ ಅದರಲ್ಲಿ ಕಳಿಬೇಕಾಗುತ್ತೆ ನಾವು.
ಕಳೆದ್ರೆ ನಮಗೆ ಸಿಗೋದು ನಾಲ್ಕು ಎಂಟು, ಹದಿಮೂರರಲ್ಲಿ ನಾಲ್ಕು ಹೋದರೆ ಆರು ಮೂರು ಒಂಬತ್ತು. ಈಗ ಎಂಟಕ್ಕೆ ಎಂಟು, ಮೂರಲ್ಲಿ ನಾಲ್ಕು ಹೋಗಲ್ಲ, ಹಾಗಾಗಿ ಇಲ್ಲಿಂದ ಒಂದನ್ನು ತೆಗೆದುಕೊಂಡಾಗ ಇಲ್ಲಿ ಹದಿಮೂರು ಆಯಿತು. ಹದಿಮೂರರಲ್ಲಿ ನಾಲ್ಕು ಹೋದರೆ ಒಂಬತ್ತಾಯಿತು. ತೊಂಬತ್ತೆಂಟು ಡಿಗ್ರಿ ಹದಿನಾಲ್ಕು ನಿಮಿಷ ಬಂತು. ಈ ತೊಂಬತ್ತೆಂಟು ಡಿಗ್ರಿ ಹದಿನಾಲ್ಕು ನಿಮಿಷ ಇದು ನಮ್ಮ ಅದೃಷ್ಟ ಬಿಂದು, ಅದೃಷ್ಟ ಬಿಂದು ಅಂತ ಅಥವಾ ಫಾರ್ಚುನಾ ಪಾಯಿಂಟ್ ಅಂತೇಳಿ ನಾವು ಕರಿತೇವೆ. ಈ ಫಾರ್ಚುನಾ ಪಾಯಿಂಟ್ ತೊಂಬತ್ತೆಂಟು ಡಿಗ್ರಿ ಹದಿನಾಲ್ಕು ನಿಮಿಷ ಅಂತಂದರೆ ಅಲ್ಲಿಗೆ ಹೇಗೆ ಬಂತು? ಒಂದು ಹೇಳಿದ್ದೆ ನಾನು, ಮೂವತ್ತು ಡಿಗ್ರಿಗಳಿಗೆ ಒಂದು ರಾಶಿ ಅಂತ ಹೇಳಿ. ಇಲ್ಲಿ ತೊಂಬತ್ತಂತಂದರೆ ಮೂರು ಮೂರಲೆ ಒಂಬತ್ತು, ತೊಂಬತ್ತು ಡಿಗ್ರಿ ಮೂರು ಮನೆಗಳನ್ನು ದಾಟ್ಬಿಡುತ್ತೆ. ಮೂರು ಮನೆಗಳನ್ನು ದಾಟಿದರೆ ತೊಂಬತ್ತು ಡಿಗ್ರಿಯನ್ನು ಕಳೆದಾಗ ನಮಗೆ ಎಂಟು ಡಿಗ್ರಿ ಹದಿನಾಲ್ಕು ನಿಮಿಷ ಸಮಯ ಸಿಕ್ತು. ಈ ಎಂಟು ಡಿಗ್ರಿ ಹದಿನಾಲ್ಕು ನಿಮಿಷವೇ ಅತ್ಯಂತ ಪ್ರಮುಖವಾದಂತಹ ಬಿಂದು. ಈ ಬಿಂದು ಈಗ ಯಾವ ನಕ್ಷತ್ರಕ್ಕೆ ಸೇರ್ಕೊಳ್ಳುತ್ತೆ ಅನ್ನೋದನ್ನ ನಾವು ನೋಡೋಣ. ಮೂರು ಮನೆಗಳನ್ನ ದಾಟಾಯ್ತು ಅಂದ್ರೆ ಇಲ್ಲಿ ಮೃಗಶಿರ, ಆರಿದ್ರ, ಪುನರ್ವಸು. ಪುನರ್ವಸುವಿನ ಮೂರು ಪಾದಗಳು ಇಲ್ಲಿ ಮಿಥುನ ರಾಶಿಯಲ್ಲಿ ಕಂಪ್ಲೀಟ್ ಆಗುತ್ತೆ. ಪುನರ್ವಸುವಿನ ನಾಲ್ಕನೇ ಪಾದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಈ ಮೂರು ಡಿಗ್ರಿ ಇಪ್ಪತ್ತು ನಿಮಿಷವನ್ನು ಕೂಡ ಕಳೆದು ಬಿಟ್ರೆ, ಕಳೆದ್ರೆ ನಾಲ್ಕು ನಾಲ್ಕು ಡಿಗ್ರಿ ಐವತ್ನಾಲ್ಕು ನಿಮಿಷ ಸಿಗುತ್ತೆ. ನಾಲ್ಕು ಡಿಗ್ರಿ ಐವತ್ನಾಲ್ಕು ನಿಮಿಷ ಅಂತಂದಾಗ ನಮಗೆ ಪುಷ್ಯ ನಕ್ಷತ್ರ ಸಿಗುತ್ತೆ. ಪುನರ್ವಸು ಆದ್ಮೇಲೆ ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರವೇ ಫಾರ್ಚುನಾ ಪಾಯಿಂಟ್ ಆಗಿ ಕೆಲಸ ಮಾಡ್ತದೆ. ಫಾರ್ಚುನಾ ಪಾಯಿಂಟ್ ಆಗಿ ಕೆಲಸ ಮಾಡುತ್ತೆ ಪುಷ್ಯ ನಕ್ಷತ್ರ. ಈ ಲೆಕ್ಕಾಚಾರ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಅರ್ಥ ಆಯಿತು ಅಂದಮೇಲೆ ನಾನು ಇದನ್ನು ಈಗ ಅಳಿಸಿ ಮುಂದಿನ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ.
ಈಗ ಇದನ್ನು ಉಪಯೋಗಿಸೋದಾಗಿ ಈಗ ನಮಗೆ ಸಿಕ್ತು ಪುಷ್ಯ ನಕ್ಷತ್ರ ಅದೃಷ್ಟದ ಬಿಂದು ಅಂತ ಗೊತ್ತಾಯಿತು. ಅದೃಷ್ಟದ ಬಿಂದು ಈ ಪುಷ್ಯ ನಕ್ಷತ್ರ ಆಯಿತು. ಈ ಪುಷ್ಯ ನಕ್ಷತ್ರವನ್ನು ಈ ನಕ್ಷತ್ರ ಇರುವ ಸಮಯದಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿ ಅದು ನಿಮಗೆ ಅನುಕೂಲಕರವಾಗಿರುತ್ತೆ. ಇನ್ನು ಇದರಲ್ಲಿ ಮುಹೂರ್ತವನ್ನು ಹೇಗೆ ಹುಡುಕೋದು ಅಂದಾಗ, ಪುಷ್ಯ ನಕ್ಷತ್ರ ಅಧಿಪತಿ ಶನಿ. ಪುಷ್ಯ ನಕ್ಷತ್ರ ಅಧಿಪತಿ ಶನಿ. ಹಾಗಾಗಿ ಈ ಪುಷ್ಯ ನಕ್ಷತ್ರದಲ್ಲಿ ಸೂರ್ಯ ಯಾವಾಗ ಬರುತ್ತಾನೋ ಆ ದಿನ ನೀವು ನಿಮ್ಮ ಶುಭ ಮುಹೂರ್ತವನ್ನು ಆಯ್ಕೆ ಮಾಡ್ಕೋಬಹುದು. ಅಂದರೆ ಆ ದಿನ ನೀವು ಏನೇ ಕೆಲಸ ಮಾಡಿದರೂ ಸೂರ್ಯ ಪುಷ್ಯ ನಕ್ಷತ್ರದಲ್ಲಿ ಬಂದಿರಬೇಕು. ಆಗ ನೀವು ಮಾಡುವಂತಹ ಹೊಸ ಕಾರ್ಯ, ಹೊಸ ಕೆಲಸ ಅಥವಾ ಉದ್ಯೋಗ, ವಿವಾಹಕ್ಕೆ ಹುಡುಗಿಯನ್ನು ನೋಡುವಂಥದ್ದು ಅಥವಾ ಹೊಸ ಅಂಗಡಿ ಮಾಡುವಂಥದ್ದು ಅಥವಾ ಹೊಸ ವ್ಯಾಪಾರ ಮಾಡುವ ಎಲ್ಲದಕ್ಕೂ ಈ ಸೂರ್ಯ ಪುಷ್ಯ ನಕ್ಷತ್ರಕ್ಕೆ ಬಂದಾಗ ಅದು ಕೈಗೂಡ್ತದೆ. ಸೂರ್ಯ ಅಕಸ್ಮಾತ್ ಕನ್ಯಾದಲ್ಲಿದ್ದಾನೆ ಅಂತ ಇಟ್ಕೊಳ್ಳಿ, ಗೋಚಾರದಲ್ಲಿ. ಇದು ಗೋಚಾರದಿಂದ ನೀವು ನೋಡಬೇಕಾದದ್ದು. ಗೋಚಾರದಲ್ಲಿ ಸೂರ್ಯ ಕನ್ಯಾ ರಾಶಿಯಲ್ಲಿದ್ದಾನೆ. ಇನ್ನು ಪುಷ್ಯ ನಕ್ಷತ್ರಕ್ಕೆ ಬರಬೇಕು ಅಂತಂದರೆ ಒಂದು ವರ್ಷ ಕಾಯಬೇಕಲ್ಲ ಅಂತಂದರೆ ಕಷ್ಟ ಆಗುತ್ತಲ್ವ ಎಲ್ಲರಿಗೂ. ಆದರೆ ಅದೇ ಒಂದು ವರ್ಷದಲ್ಲಿ ಇನ್ನು ಬೇರೆ ಮು ಸಮಯ ನಮಗೆ ಸಿಗುತ್ತಾ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ಖಂಡಿತ ಸಿಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ ಶನಿಯ ಬೇರೆ ನಕ್ಷತ್ರಗಳನ್ನು ನಾವು ನೋಡಬೇಕಾಗುತ್ತೆ. ಪುಷ್ಯ ಬಿಟ್ಟರೆ ನೋಡಿ, ಯಾವುದೇ ನಕ್ಷತ್ರ ಆಗಲಿ ತನ್ನ ತ್ರಿಕೋಣ ಭಾವದಲ್ಲಿ ಮತ್ತೊಂದು ನಕ್ಷತ್ರ ಇರುತ್ತೆ. ಅಂದರೆ ಒಂದರಿಂದ ಐದನೇ ಮನೆ, ಒಂದು ಐದು ಒಂಬತ್ತರಲ್ಲಿ ಅವರ ಆ ಗ್ರಹದ ನಕ್ಷತ್ರಗಳು ಯಾವಾಗಲೂ ಇರುತ್ತೆ. ಆ ಪ್ರಕಾರವಾಗಿ ಪುಷ್ಯ ಇಲ್ಲಿ ಕಟಕದಲ್ಲಿದ್ದರೆ ಪುಷ್ಯ ಬಿಟ್ಟು ಶನಿಯ ಇನ್ನೊಂದು ನಕ್ಷತ್ರ ಅನುರಾಧ ವೃಶ್ಚಿಕದಲ್ಲಿ ಬರುತ್ತೆ. ಅನುರಾಧ ನಂತರ ಮತ್ತೊಂದು ನಕ್ಷತ್ರ ಇದೆ ಉತ್ತರ ಭಾದ್ರ, ಅದು ಮೀನ ರಾಶಿಯಲ್ಲಿ ಬರುತ್ತೆ. ಹಾಗಾಗಿ ಪುಷ್ಯ, ಅನುರಾಧ, ಉತ್ತರ ಭಾದ್ರ.
ಕಟಕ ರಾಶಿ, ವೃಶ್ಚಿಕ ರಾಶಿ, ಮತ್ತು ಮೀನ ರಾಶಿ. ಸೂರ್ಯ ಪುಷ್ಯ ನಕ್ಷತ್ರ ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿಗಳಿಗೆ ಬಂದಾಗ ನಿಮ್ಮ ಕೆಲಸಗಳು ಸಂಪೂರ್ಣವಾಗಿ ಈಡೇರುತ್ತವೆ. ಆದರೆ ಆ ರಾಶಿಗಳಿಗೆ ಬಂದ ಕೂಡಲೇ ಆಗೋದಿಲ್ಲ, ಆ ನಕ್ಷತ್ರಕ್ಕೆ ಸೂರ್ಯ ಬರಬೇಕು. ಯಾವ ಯಾವುದು? ಪುಷ್ಯ ನಕ್ಷತ್ರ. ಕಟಕ ರಾಶಿಯಲ್ಲಿ ಪುಷ್ಯ ನಕ್ಷತ್ರಕ್ಕೂ, ವೃಶ್ಚಿಕ ರಾಶಿಯಲ್ಲಿ ಅನುರಾಧ ನಕ್ಷತ್ರಕ್ಕೂ, ಮೀನ ರಾಶಿಯಲ್ಲಿ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸೂರ್ಯ ಸಂಚಾರ ಮಾಡುವಾಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಖಂಡಿತವಾಗಿ ಕೈಗೂಡುತ್ತವೆ. ಆ ದಿನ ನಿಮಗೆ ಹೇರಳವಾದಂಥ ಲಾಭ ದೊರಕುತ್ತೆ. ನೀವು ಅಕಸ್ಮಾತ್ ಹಬ್ಬ ಈ ದಿನ ನನಗೆ ಒಳ್ಳೆಯ ಕೆಲಸ ಆಯಿತು, ಅಥವಾ ಈ ದಿನ ಒಳ್ಳೆ ಉದ್ಯೋಗ ಸಿಕ್ತು, ಅಥವಾ ಈ ದಿನ ನನಗೆ ತುಂಬ ಹಣ ಬಂತು ಅಂತ ನೀವೇನು ಹೇಳ್ತೀರೋ ಅದು ನಡೆದರು ನಡೆಯುವಂಥದ್ದು ಈ ಪ್ರಕಾರವಾಗಿ ನಿಮಗೆ ನಡೆದಿರುತ್ತದೆ. ಅಂದರೆ ಸೂರ್ಯ ಈ ನಕ್ಷತ್ರಗಳಿಗೆ ಬಂದಿರ್ತಾನೆ. ಆಗ ನೀವು ಏನು ಬಯಸಿರ್ತೀರೋ ಆ ಕೆಲಸ ಕೈಗೊಳ್ಳುತ್ತೆ. ಸೂರ್ಯ ಕನ್ಯಾದಲ್ಲಿ ಗೋಚಾರದಲ್ಲಿ ಕನ್ಯಾದಲ್ಲಿದ್ದಾಗ ಮತ್ತೆ ಬರಬೇಕಾದ್ರೆ ಇಲ್ಲಿವರೆಗೂ ಕಾಯ್ಬೇಕಾ ಅನ್ನೋದೇನಿಲ್ಲ. ಅದು ಅನುರಾಧ ವೃಶ್ಚಿಕ ರಾಶಿಯಲ್ಲಿ, ಉತ್ತರ ಭಾದ್ರ ಮೀನ ರಾಶಿಯಲ್ಲಿ ಬಂದಾಗಲೂ ಕೂಡ ಆಗುತ್ತೆ. ಸುಮಾರು ಮೂರು ನಾಲ್ಕು ತಿಂಗಳು ಸಮಯ ಹಿಡಿಯುತ್ತೆ. ಅಯ್ಯೋ ಅಲ್ಲಿವರೆಗೂ ಕಾಯ್ಬೇಕಲ್ಲ ಅಂತಂದರೆ ಅದಕ್ಕೂ ಬೇರೆ ಒಂದು ಮಾರ್ಗ ಇದೆ. ಆಗ ನೀವು ಚಂದ್ರನನ್ನು ತೆಗೆದುಕೊಳ್ಬೇಕು. ಇದು ವರ್ಷಕ್ಕಾಯಿತು, ವರ್ಷಕ್ಕೆ ನೋಡುವಂತಹ ಮುಹೂರ್ತ ಆಯಿತು. ಇನ್ನು ದಿನಗಳಿಗೋಸ್ಕರ ನೋಡಲಿಕ್ಕೆ, ಅಂದರೆ ತಿಂಗಳಲ್ಲಿ ನೋಡಲಿಕ್ಕೆ, ಚಂದ್ರ ಸೂರ್ಯ ಒಂದು ಒಂದು ರಾಶಿಗೆ ಒಂದು ತಿಂಗಳಿಂದ ಮತ್ತೊಂದು ತಿಂಗಳು ತಗೊಳ್ತಾನೆ, ಒಂದು ತಿಂಗಳು ತಗೊಳ್ತಾನೆ ಒಂದು ರಾಶಿಯನ್ನು ಬಿಟ್ಟು ಮತ್ತೊಂದು ರಾಶಿಗೆ ಹೋಗಲಿಕ್ಕೆ. ಆದರೆ ಚಂದ್ರ ಎರಡು ಕಾಲು ದಿನ ತೆಗೆದುಕೊಳ್ತಾನೆ. ಹಾಗಾಗಿ ಒಂದು ತಿಂಗಳಲ್ಲಿ ಅವನು ತಕ್ಷಣವೇ ಬರ್ತಾನೆ. ಆಗ ಚಂದ್ರ ಕೂಡ ಚಂದ್ರ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರದಲ್ಲಿ ಚಂದ್ರ ಗೋಚಾರದಲ್ಲಿ ಬಂದಾಗಲೂ ಕೂಡ ನಿಮಗೆ ಅಷ್ಟೇ ಒಳ್ಳೆಯ ಫಲ ಇದರಲ್ಲಿ ಸಿಗುತ್ತೆ. ದಿನಗಳನ್ನು ಕೂಡ ಅಯ್ಯೋ ಅಷ್ಟು ದಿನ ಕಾಯ್ಬೇಕಲ್ವಾ ಚಂದ್ರ ಅಲ್ಲಿ ಬರೋವರೆಗೂ ಅಂತಂದರೆ ನೀವು ತಕ್ಷಣಕ್ಕೆ ಏನೋ ಕೆಲಸ ಆಗಬೇಕಾಗಿದೆ ನಿಮಗೆ, ಈ ದಿನನೇ ಮಾಡಬೇಕು, ಬೇರೆ ಸಮಯ ಇಲ್ಲ. ಈಗ ಯಾರೋ ಬಂದಿದ್ದಾರೆ, ಅವರಿಗೆ ಇಂಥದ್ದು ಮಾಡಿಕೊಡ್ಲೇಬೇಕು. ಹಾಗಾದರೆ ಏನು ಮಾಡಬೇಕು? ಅಥವಾ ಒಂದು ಸಾಲ ತಗೋಬೇಕು, ಅಥವಾ ಸಾಲ ಕೊಡಬೇಕು. ಹೇಗೆ ಮಾಡೋದು? ಅಲ್ಲಿವರೆಗೂ ಕಾಯ್ಲಿಕ್ಕಾಗಲ್ಲ, ಅಷ್ಟು ಸಮಯ ಇಲ್ಲ ನಮ್ಗೆ, ಈ ದಿನನೇ ಆಗಬೇಕಲ್ಲ, ಈ ದಿನನೇ ಮುಹೂರ್ತ ಸಿಗಬೇಕಲ್ಲ ಅಂದಾಗ ಆಗ ನೀವು ಲಗ್ನವನ್ನು ಹಿಡ್ಕೋಬೇಕು. ಲಗ್ನ ಎರಡು ಗಂಟೆಗೆ ಒಂದು ರಾಶಿಲಿರುತ್ತೆ. ಎರಡು ಗಂಟೆ ಆದ ನಂತರ ಮತ್ತೊಂದು ರಾಶಿಗೆ ಅದು ಪ್ರಯಾಣ ಬೀರು ಪ್ರಯಾಣ ಹೋಗುತ್ತೆ. ಹಾಗಾಗಿ ಲಗ್ನ ಎರಡೆರಡು ಗಂಟೆಗೆ ಒಂದೊಂದು ಮನೆಗಳನ್ನ ಸಂಚಾರ ಮಾಡುವಾಗ ಆ ಲಗ್ನ ಯಾ ಈ ಮೂರು ನಕ್ಷತ್ರದಲ್ಲಿ ಯಾವ ನಕ್ಷತ್ರಕ್ಕೆ ಬರ್ತಾನೋ ಆ ದಿನ ಒಂದೇ ದಿನದಲ್ಲಿ ಅಷ್ಟು ನಕ್ಷತ್ರಗಳನ್ನ ಲಗ್ನ ತಿರುಗುತ್ತೆ, ಲಗ್ನ ಚಲಿಸುತ್ತೆ. ಆ ಲಗ್ನ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ನಕ್ಷತ್ರದಲ್ಲಿ ಬಂದಾಗ ದಿನಕ್ಕಾದರೆ ಲಗ್ನವನ್ನ ನೋಡಬೇಕು. ಇದು ವರ್ಷಕ್ಕೆ ರವಿ, ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ನೋಡಬೇಕು ಅಂದರೆ ಚಂದ್ರನನ್ನ, ಒಂದೇ ದಿನದಲ್ಲಿ ನೋಡಬೇಕು ಅಂತಂದ್ರೆ ಲಗ್ನವನ್ನ. ಈ ಸೂರ್ಯ, ಚಂದ್ರ, ಲಗ್ನ ಈ ನಕ್ಷತ್ರಗಳಲ್ಲಿ ಬಂದಾಗ, ಈ ಕುಂಡಲಿಗೆ ಮಾತ್ರ ಈ ನಕ್ಷತ್ರಗಳಲ್ಲಿ ಬಂದಾಗ ಅವರ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರಿ ಅವರಿಗೆ ಸಮೃದ್ಧಿಯನ್ನ ಕೊಡ್ತವೆ. ನೀವು ಅಂದ್ಕೊಳ್ತಿರಲ್ಲ, ಓ ಈ ದಿನ ನನಗೆ ಲಾಟ್ರಿ ಹೊಡಿತು ಅಂತ. ಆ ಕೆಲಸ ಈ ಗ್ರಹ ಮತ್ತು ನಕ್ಷತ್ರ ಲಗ್ನಗಳು ಇಲ್ಲಿ ಈ ನಕ್ಷತ್ರದಲ್ಲಿ ಬಂದಾಗ ಆ ಕೆಲಸ ಆಗುತ್ತೆ. ಇದು ಕೃಷ್ಣಮೂರ್ತಿ ಪದ್ಧತಿಯಿಂದ ತೆಗೆದಿರುವಂತಹ ಒಂದು ವಿಧಾನ. ಇದು ಎಲ್ಲ ರೀತಿಯ ಮುಹೂರ್ತಕ್ಕೂ, ವಿವಾಹಕ್ಕೆ ಬಿಟ್ಟು ಉಳಿದ ಎಲ್ಲ ಮುಹೂರ್ತಕ್ಕೂ ಈ ವಿಧಾನವನ್ನು ಬಳಸಿದರೆ ಬಳಸಿದಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ಶುಭದಾಯಕವಾಗಿ ಈಡೇರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.